ರೇಟು?
ಯಾಕೆ ತಲೆ ಕೆಡಿಸ್ಕೊಪ್ಪ ಇನ್ನೊಬ್ಬನ ಬಗ್ಗೆ? ನಮ್ದೇ 28.
ಯಾವೆಲ್ಲ ಬಂದ್ರಿ?
ಅವಾಗ್ಲೇ ಬಂದು ಐ.
ಹೌದಾ? ಓ, ನಿಮ್ಮವೇನಾ?
ನಮ್ದೆ ನಮ್ದೇ.
ಹೌದಲ್ಲ, ಹೋದ ವಾರ ಕಣ್ಸಿಗೆ ಬರ್ಲಿಲ್ಲ ನಾನು, ಪರವಾಗಿಲ್ವಾ?
ನೀನ್ ಇಲ್ಲಿ ಒಂದು ಕರೀತು ತುಮ್ಕೆ ಬರ ಅಂತ ಹೋಗಿ ತುಮ್ಕೆ ಬಂದು ಅದೆಂತದ ಊರಿಗೆ ಮೈಸೂರ ಮಗ್ಳ. ತಡಿ, ನೆತ್ತಿ ಮಾಡ್ಸಿ ಬತ್ತಿ ಬಂದು.
ಬೆಲೆ ಏನ್ ಬೆಲೆ ಕಟ್ಟಿದ್ರಿ ಇದು?
ಇದು 41 ತಗೊಂಡೋಣ.
ತಗೊಂಡ್ರಾ 41ಕ್ಕೆ?
ಹಾಕಿಡೋ ತಡಿ, ನೆತ್ತಿ ಮಾಡ್ಸಿ ಬತ್ತಿ.
41.
ಮೂರು ಅಲ್ಲಿ ಎರಡು ನನ್ನ ಎರಡು. ಹಾಕಲ್ಲ, ಅವು ದಪ್ಪ ಐತೆ ಒಂದು.
ಗೌಡ್ರ ನಿಮ್ದಾ?
ಹಾ.
ಹಾ, ಹೌದಾ? ಗೌಡ್ರ ಏನ್ ಬೆಲೆ ಕಟ್ಟಿದ್ದೀರಾ? ಹಾ, 85. ಹೋರಿಗಳ ಏನೊಂದು ವರ್ಷದ ಕರ? ಹ್ಮ್. ದೇವ್ರ ಗುಡ್ಡಕ್ಕೆ ಹೋಗಲ್ವ ಜಾತ್ರೆಗೆ? ಹ್ಮ್.
ಬರ್ತೀರಾ?
ಹ್ಞೂ, ಬರ್ತೀವಿ.
ಬನ್ನಿ.
ಇನ್ನೂ ಸೇರಿಲ್ಲ, ನಾಳೆ ನಾಡಲ್ಲಿ. ಹ್ಞೂ. ಇದೇನು ಬೆಲೆ ಕಟ್ಟಿದ್ದೀರಾ? 1,25,000. ಹೋರಿಗಳ? ಹ್ಞೂ. ಅಲ್ಲೂ? ಹ್ಞೂ. ಇನ್ನು ಅಲ್ಲಿ ಬಂದಿಲ್ಲಲ್ಲ? ಹ್ಞೂ ಹ್ಞೂ ಹ್ಞೂ.
ಅಲ್ಲ, ನಿನಗೆ ನಮ್ಗೇನಿಲ್ಲ.
ಯಾಕೆ ಅವ್ರು ತುಂಬ್ತವ್ರೆ? ಆಗೋಯ್ತು ಅವ್ರದ್ದು?
ಆಗೋಯ್ತು.
ಹೌದಾ?
ನಮ್ಮ ಕಣ.
ಕೊಡೋದು ಒಂದ್ 2,000 ಇಡ್ತೀನಿ ಅಣ್ಣ. ಅಲ್ಲ, ಅವ್ರದ್ದು ಬಂದ್ರೆ ಅರಿಲ್ಲ ನೀನು ಅಷ್ಟು ಹೇಳಿದ್ರೆ ಎಲ್ಲಿ ನಾ ಕೇಳಕ್ ಅದನ್ನ?
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು jodugatteಗೆ ಬಂದಿದ್ದೀನಿ.
ಹೇಳಿ ನೀನು ಬಾಯ್ ಬಿಟ್ರೆ ಹೇಳ್ತೀನಿ.
ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ jodugatte ದನಗಳ ಸಂತೆ.
50,000 ಕೊಡ್ತೀವಿ ಅಂತ ಅನ್ನಕ್ಕಾಯ್ತದ? ಏನ್ 50,000 ಕೊಡ್ರಿ, ನಾವು 1.15 ವ್ಯಾಪಾರ ಹೇಳಿ 2,000 ಕಮ್ಮಿ ಕೊಡಂತ ಇದೆಯಾ? ಸರಿ ಕಣವ.
ಹಿಡೀರಿ ಹಿಡೀರಿ.
ಏನ್ ಬೆಲೆ ಕಟ್ಟೋರು?
1.20 ಅಂತ.
1,20,000ನಾ? ಗೌಡ, ಏನು ವ್ಯಾಪಾರ ಹೇಳ್ತೀರಾ? 1.18. ಏನು ಹಸುಗಳ ಇಲ್ಲ ಹೆಂಗೆ?
ಹಸುಗಳು.
ಹಸುಗಳಲ್ವಾ?
ಹಸುಗಳು.
ಗಂಡು ಕರು ಕಂಡೆ ಕಾಣ್ತವೆ. ಹ್ಮ್ ಹ್ಮ್ ಒಳ್ಳೆ ಮೈ ಕಟ್ರಿ. ಏನು ಒಂದು 5.5 6 ಅಡಿ ಇರುತ್ತಾ ಇದು ಎತ್ತರ? ಇಲ್ಲ ಅಲ್ಲ, 4.5. ಚೆನ್ನಾಗಿದ್ದಾವೆ. ದೇವ್ರ ಗುಡಿ ತಗೊಂಬನ್ನಿ, ಇಂಥವೆಲ್ಲ ಜಾಸ್ತಿ ಹೋಗ್ತಾವಲ್ಲಿ. ಗೌಡ್ರೆ, ನೀವೇನ್ ಬೆಲೆ ಕಟ್ಟಿದ್ದೀರಾ?
ನಾವು 1.20 ಅಣ್ಣ.
1,20,000.
ಹ್ಞೂ
ಓರಿನಾ?
ಹ್ಞೂ.
ಅಲ್ಲೋ?
ಎರಡಲ್ಲೂ ನಾಲ್ಕಲ್ಲು.
ಓ, ಪರವಾಗಿಲ್ಲ. ಕೊನೆಗೆ ಬಿಡೋದು ಫೈನಲ್ ರೇಟು?
ಒಂಚೂರು ಹೆಚ್ಚು ಕಮ್ಮಿ, 1,000 ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ. ವ್ಯಾಪಾರ ಬಂದರೆ, ಮಾತುಕತೆಗೆ ಬಂದರೆ.
ಹ್ಞೂ.
ಚೆನ್ನಾಗಿದಾವ್ರಿ, ಒಳ್ಳೆ ಮೈ ಕಟ್ ನೋಡಿ.
ಹಾಂ.
ದೇವ್ರ ಗುಡಿಗೆ ಬರಲ್ವಾ?
ಎಲ್ಲಿ ಸರ್ ಅದು?
ಅಲ್ಲಿ ಹಾವೇರಿ ಹತ್ರ.
ಹಾವೇರಿ ಹತ್ರ.
ಹ್ಮ್ ಹ್ಮ್ ಕರ್ನಾಟಕದ ಪ್ರಥಮ ಜಾತ್ರೆ ಅದು.
ಹಾಂ.
ಚೆನ್ನಾಗಿದ್ದಾವೆ.
ಹ್ಞೂ.
ಹ್ಞೂ. ಮತ್ತೆ KG ಟೆಂಪಲ್ಗೆ ಬರ್ತೀರಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ನೀವು ಹೋಗ್ತೀರಾ?
ನಾವೆಲ್ಲ ಯೂಟ್ಯೂಬರು, ವಿಡಿಯೋ ಮಾಡಕ್ಕೆ ಹೋಗ್ತಾ ಇರ್ತೀವಿ.
ಹಾಂ ಹಾಂ, ಸರಿ.
ಹ್ಞೂ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾತಿದು.
ಹಾಂ ಹಾಂ.
ಚೆನ್ನಾಗಿದೆ ರೀ, ಫೈನ್. ಯಾವ ಯಜಮಾನ್ರ?
ನಾವು ಕೊಪ್ಪ,
ಕೊಪ್ಪ ತಾಲೂಕು, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಮದ್ದೂರು ತಾಲೂಕು. ಹ್ಞೂ,
ಹ್ಞೂ. ದಸರಾ ಎಲ್ಲ ಆಯ್ತಾ?
ಆಯ್ತು.
ಹ್ಞೂ. ಆಮೇಲೆ ನಿಮಗೆಲ್ಲ ನಾಡ ಹಬ್ಬ ಅಲ್ವೇ ಅಲ್ಲ? ಹಾಂ, ಆಯ್ತು, ಪೂಜೆ ಹಬ್ಬ.
ಹಾಂ, ಆಯುಧ ಪೂಜೆ ಹಬ್ಬ.
ಹ್ಞೂ. ಕರ್ನಾಟಕದ ನಾಡ ಹಬ್ಬ.
ಹ್ಞೂ.
ಹ್ಞೂ. ಆಮೇಲೆ ಏನು ಬೆಲೆ ಕಟ್ಟಿದಾರೆ ಇದು?
58.
58. ಎರಡು ಸೇರಿನಾ?
ಹಾ, ಹೊಸ ಕರ.
ಅದು ಕರ.
ಎರಡ್ ಕರ.
ಹ್ಞೂ, ಎರಡು ಕರನಾ?
ಹ್ಞೂ, ಎರಡ್ ಕರ.
ಏ, ಪರವಾಗಿಲ್ಲ.
ಅವಳಿ ಜವಳಿ.
ಅವಳೆ ಜವಳಿ, ಅವಳೆ ಜವಳಿ.
ಅವಳಿ ಜೋಳಿ.
ಗುಡ್. ಸಾಕೋರು ತೊಗೊಂಡೋಗ್ಬೋದು.
ಹ್ಮ್.
ಹ್ಞೂ. ದೇವ್ರ ಗುಡಿಗೆ ಬರಲ್ವಾ ಜಾತ್ರೆಗೆ?
ಬರ್ತಾಯಿದೀವಿ.
ಬರ್ತಿದ್ದೀರಾ? ಇನ್ನೂ ಸೇರಿಲ್ಲ, ಇನ್ನೊಂದು 2-3 ದಿನ ಬಿಟ್ಟು ಬನ್ನಿ. ಹ್ಞೂ. ಗೊತ್ತಲ್ಲ ಬರೋದು ಹಾವೇರಿಗೆ ಬಂದು, ಹಾವೇರಿಯಿಂದ, ಸಾರಿ ರಾಣಿಬೆನ್ನೂರಿಂದ. ಹ್ಞೂ. ಹಾವೇರಿ ಜಿಲ್ಲೆ ಅದು. ರಾಣಿಬೆನ್ನೂರಿಂದ ಬರ್ಬೋದು. ಹಾಂ, ಹೋಗಿ ಹೋಗ್ಬೇಕು. ಅಲ್ಲಿಂದ ಒಂದು 12-13 ಕಿಲೋಮೀಟ್ರು.
ಹ್ಞೂ, ರಾಣೆಬೆನ್ನೂರಿಂದ.
ಹ್ಞೂ ಹ್ಞೂ. ರಾಣಿಬೆನ್ನೂರಿಂದ ಒಂದು 12-13 ಕಿಲೋಮೀಟ್ರು.
ಹಾಂ
ಈ ಕರುಗಳು ತೊಗೊಂಡು ಸಾಕ್ಬೋದು, ಆರಾಮಾಗಿರುತ್ತೆ ನೋಡಿ. ಅಲ್ಲಿ ನೋಡಿ, ಚೆನ್ನಾಗಿರುತ್ತೆ.
ಹಾಂ
ಒಂದು 6 ತಿಂಗಳು ಸಾಕ್ಬಿಟ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ.
ಹಾಂ ಹಾಂ.
ದೇವ್ರ ಗುಡ್ಕ ಆದಾನ ಅವನು ಒಬ್ನೇ ಇಲ್ಲಿ ಇರೋನು.
ಹಾಂ,
ದೇವ್ರ ಗುಡ್ಡಕ್ಕೆ ಜಾತಲ್ಲ ಅವನ ಒಬ್ನೇ ಆ ಕಡೆನು.
ದೇವ್ರ ಗುಡ್ಡಕ್ಕೆ ಅವನು ಒಬ್ಬನೇ.
ಹೌದಾ? ಹಾಂ ಹಾಂ, ಹೌದಾ? ಯಾಕೆ ಅಲ್ಲೊಬ್ರು ಇದಾರಲ್ಲ, ಗಂಗಾಧರಪ್ಪ ಇದಾರಲ್ಲ ಒಬ್ರು, ಆ ಕಡೆ ಒಬ್ರು ಗಂಗಾಧರಪ್ಪ ಅವರು, ಅವರೊಂದು 25 ಜೊತೆ ಹಾಕ್ತಾರೆ.
ಅಲ್ಲ ಅವ್ರೆ. ಹ್ಞೂ. ಹಾಂ ಹಾಂ.
ಹ್ಞೂ.
ಅವನು ದೇವ್ರ ಗುಡ್ಡಕ್ಕೆ ಹೋಯ್ತಾನ ಅವನು ಹೋದ್ರೆ ಅವನು ಅದೇ ತೋರಿ.
ಹೌದಾ? ಇರಲಿ ಇರಲಿ. ಅದಾ?
ಹಾಂ, ಅದು ಅದು
ಹಾಂ, ಅದು ಏನು ರೇಟ್ ಕಟ್ಟೋರದು?
ಅದು 55,000 ಏನೋ ಹೇಳ್ತಾರೆ.
55,000.
ಯಾವ್ದು ಟಿವಿ ಅದು?
Indian hallikar ಅಂತ
ಹ್ಞೂ.
ಹಳ್ಳಿಕಾರ ಅಂದ್ರೆ ನಿಮ್ಮ ಹೆಸರಿಲ್ವಾ?
YouTube channel, Indian hallikar ಅಂತ.
YouTube channel Hallikar DR.
Indian Hallikar ಅಂತ.
Indian hallikar.
ಇದು ಯಾರ್ದು ಗೊತ್ತಾಗಲಿಲ್ಲ.
ಇವರೆಲ್ಲ ಇಲ್ಲೇ ಆಗೋಗಾರ.
ಹ್ಮ್.